Hi friends, welcome back to my channel. ಇವತ್ತಿನಿಂದ ನಾನು ವೆಯ್ಟ್ ಲಾಸ್ ಮಾಡೋದಕ್ಕೆ ಡಯಟ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನದಿಂದ ಡಯಟ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೋತಿದ್ದೆ. ಸ್ಟಾರ್ಟ್ ಮಾಡೋದು ಒಂದು ದಿನ ಮಾಡ್ತೀವಿ, ಎರಡು ದಿನ ಮಾಡ್ತೀವಿ, ಮೂರನೇ ದಿನಕ್ಕೆ ಮನೇಲೇ ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ನೋದು ಅಥವಾ ಜಂಕ್ ಫುಡ್ ತಿನ್ನೋದು ಈ ಥರನೇ ಆಗ್ತಾ ಇತ್ತು. ಆದರೆ ಈಗ ಸ್ಟ್ರಿಕ್ಟಾಗಿ ಚಾಲೆಂಜ್ ಮಾಡ್ಕೊಂಡಿದ್ದೀನಿ, ಕಂಪಲ್ಸರಿ ಡಯಟ್ ಮಾಡಲೇಬೇಕು, ನಾನು ವೆಯ್ಟ್ ಲಾಸ್ ಆಗಲೇಬೇಕು ಅಂತ ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ನಾನು ಲಾಸ್ಟ್ ಇಯರು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿದ್ದೆ. ಟೆನ್ ಡೇಸಲ್ಲಿ ಹತ್ತತ್ರ ಐದು ಕೆ ಜಿ ವೆಯ್ಟ್ ಲಾಸ್ ಆಗಿತ್ತು. ಈಗ ಪರ್ಟಿಕ್ಯುಲರ್ ಆಗಿ ಇಷ್ಟೇ ದಿನ ಮಾಡಬೇಕು ಅಂತ ಈ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಅನ್ಕೋತಾ ಇಲ್ಲ. ನನ್ನ ಟಾರ್ಗೆಟ್ ಬಂದ್ಬಿಟ್ಟು ನನ್ನ pre pregnancy weight fifty five to fifty seven ಈ ರೇಂಜಲ್ಲೇ ಇರ್ತಿದ್ದೆ. ಈ ರೇಂಜ್ಗೆ ನಾನು ಮತ್ತೆ ವೆಯ್ಟ್ನ ರೆಡ್ಯೂಸ್ ಮಾಡ್ಕೋಬೇಕು ಅಂತ ಹೇಳಿ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ target fifty six to fifty seven ಈ ರೇಂಜ್ಗೆ ಬರಬೇಕು. ಅಲ್ಲಿವರೆಗೂ ನಾನು ಈ ವೆಯ್ಟ್ ಲಾಸ್ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದೀರೋ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ಡಯಟ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುವಂಥ ಫ್ಯಾಟ್ ಕಟರ್ ಡ್ರಿಂಕ್ ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. ನಾನು ಫೋರ್ ಟು ಫೈವ್ ಡೇಸಿಂದ ತಗೋತಾ ಇದ್ದೀನಿ. ನನಗೆ ಸ್ವಲ್ಪ ಮಟ್ಟಿಗೆ ವೆಯ್ಟ್ ಲಾಸ್ ಆಗಿದೆ ಅಂತ ಅನಿಸ್ತು. ಹಾಗಾಗಿ ಈ ವಿಡಿಯೋ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ಫ್ಯಾಟ್ ಕಟರ್ ಡ್ರಿಂಕ್ ತಗೊಳ್ಳೋದ್ರಿಂದ ಬೆಲ್ಲಿ ಫ್ಯಾಟ್ ಇರೋರಿಗೆ ತುಂಬ ಯೂಸ್ ಆಗುತ್ತೆ. ಹಾಗೆ ಬಾಡಿಯಲ್ಲಿರೋ ಫ್ಯಾಟ್ ಕೂಡ ಈಸಿಯಾಗಿ ಕರಗುತ್ತೆ. ಅಸಿಡಿಟಿ ಪ್ರಾಬ್ಲಮ್ ಇದ್ದರೆ ಹೋಗುತ್ತೆ ಮತ್ತು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಮಗೆ. ಈ ಎಫೆಕ್ಟಿವ್ ಫ್ಯಾಟ್ ಕಟರ್ ಡ್ರಿಂಕ್ ಮಾಡ್ಕೊಳ್ಳೋದಕ್ಕೆ ನಾನು ನಾಲ್ಕು ಇಂಗ್ರೀಡಿಯೆಂಟ್ಸ್ನ ತಗೊಂಡಿದ್ದೀನಿ. ಯಾವುದಂದ್ರೆ ಮೆಂತ್ಯಕಾಳು, ಧನಿಯಾ ಕಾಳು, ಜೀರಿಗೆ ಮತ್ತು ಓಮ್ ಕಾಳು, ಅಜ್ವೈನ್ ಅಂತಲೂ ಕರೀತಾರಲ್ಲ ಅದನ್ನು. ಈ ನಾಲ್ಕು ಇಂಗ್ರೀಡಿಯೆಂಟ್ಸಲ್ಲೂ ಔಷಧಿ ಗುಣಗಳಿರುತ್ತೆ, ಹಾಗೆ ವಿಟಮಿನ್ಸು, ಫೈಬರ್ಸ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಈ ನಾಲ್ಕು ಇಂಗ್ರೀಡಿಯೆಂಟ್ಸಲ್ಲೂ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಈ ಡ್ರಿಂಕ್ನ ನಾವು ಕಂಟಿನ್ಯೂಸ್ ಆಗಿ ತಗೊಳ್ಳೋದ್ರಿಂದ ನಮ್ಮ ಬಾಡಿಯಲ್ಲಿ ಬೇಗ ಬ್ಯಾಕ್ಟೀರಿಯಾ ಆ್ಯಂಡ್ ಫಂಗಲ್ ಇನ್ಫೆಕ್ಷನ್ ಬರದೇ ಇರೋ ಹಾಗೆ ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟಪ್ ಮಾಡಿ ನಮ್ಮ ಬಾಡಿಯಲ್ಲಿರೋ ಅನ್ನೆಸೆಸರಿ ಫ್ಯಾಟ್ನ ಕಟ್ ಮಾಡಿ ನಾವು ತುಂಬ ಹೆಲ್ದಿಯಾಗಿ ಫಿಟ್ ಆಗಿರೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾದರೆ ಈ ಫ್ಯಾಟ್ ಕಟರ್ ಡ್ರಿಂಕ್ನ ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಒಂದು ಬಾಕ್ಸ್ನ ತಗೊಂಡಿದ್ದೀನಿ. ಇದರಲ್ಲಿ ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ ಅಂದರೆ ಮೆಂತ್ಯಕಾಳು, ಧನಿಯಾ ಕಾಳು, ಜೀರಿಗೆ ಮತ್ತು ಓಮ್ ಕಾಳನ್ನ ಕಾಲು ಕಾಲು ಟೀ ಸ್ಪೂನ್ನಷ್ಟು ಹಾಕ್ಕೊತಾ ಇದ್ದೀನಿ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ. ನಂತರ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಮುಚ್ಚಳನ ಮುಚ್ಚಿ ಓವರ್ ನೈಟ್ ಸೋಕ್ ಮಾಡಿಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ಈ ಸೋಕ್ ಮಾಡಿರೋಂಥ ಇಂಗ್ರೀಡಿಯೆಂಟ್ಸ್ನ ಒಂದು ಪ್ಯಾನಲ್ಲಿ ಹಾಕಿ ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಒಂದು ಹತ್ತು ನಿಮಿಷ ಕುದಿಯೋಕೆ ಇಡ್ತೀನಿ. ಈ ನೀರೆಲ್ಲ ಚೆನ್ನಾಗಿ ಕುದ್ದು ಅರ್ಧ ಭಾಗದಷ್ಟು ನೀರಾಗುತ್ತೆ. ಆವಾಗ ಫ್ಲೇಮ್ ಆಫ್ ಮಾಡಿಕೊಂಡು ಒಂದೆರಡು ನಿಮಿಷ ತಣ್ಣಗಾಗೋಕೆ ಬಿಡಬೇಕು. ಅಂದರೆ ತುಂಬ ಬಿಸಿ ಇರುತ್ತಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಗ್ಲಾಸಲ್ಲಿ ಇದನ್ನು ಶೋಧಿಸ್ಕೊಂಡು ಇದರಲ್ಲಿ ಅರ್ಧ ಹೋಳ್ನಷ್ಟು ನಿಂಬೆ ರಸನ ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಗೋಬೇಕು. ಈ ಡ್ರಿಂಕ್ ತಗೊಂಡ್ಮೇಲೆ ಒನ್ ಅವರ್ ತನಕ ಏನು ತಿನ್ನಬಾರ್ದು ಮತ್ತು ನೀರು ಕೂಡ ಕುಡಿಯೋ ಹಾಗಿಲ್ಲ.
ಆವಾಗ ಇದು ಫುಲ್ಲು ಬಾಡಿ ಎಲ್ಲ ಸ್ವೆಟ್ ಆಗಿಬಿಟ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ವರ್ಕೌಟ್ಸ್ ಮಾಡೋದಕ್ಕಿಂತ ಮುಂಚೆ ಈ ಫ್ಯಾಟ್ ಕಟರ್ ಡ್ರಿಂಕ್ನ ತಗೊಂಡ್ರೆ ಒಳ್ಳೆ ರಿಸಲ್ಟ್ಸ್ನ ನೋಡ್ಬೋದು. ಸೊ ನಾಳೆಯಿಂದ ನಾನು ವೆಯ್ಟ್ ಲಾಸ್ ವೀಡಿಯೋಸ್ನ ರೆಗ್ಯುಲರಾಗಿ ಶೇರ್ ಮಾಡ್ತೀನಿ. ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ ನನ್ನ ಜೊತೆ ಜಾಯಿನ್ ಆಗಿ ಈಸಿಯಾಗಿ ಮನೇಲೇ ಮಾಡಿರೋಂಥ ಅಡುಗೆಗಳನ್ನ ತಿನ್ಕೊಂಡು, ನಾರ್ಮಲ್ ಫುಡ್ಡೇ ತಿನ್ಕೊಂಡು ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ. Thanks for watching.